ನಮಸ್ಕಾರ, TV2ಗೆ ಸ್ವಾಗತ.
నేనెరుగలే నిమలిలో దాటాలంటే ఏమి రెండు చేతులు కావాలి, అంత కొండ ఎత్తాలని అనుకోగలనా?
ಚಿಕ್ಕಲಸಂದ್ರ ವಾರ್ಡ್ 183 ನಮ್ಮ ಮಾಜಿ BBMP ಸದಸ್ಯರಾದ ಸನ್ಮಾನ್ಯ ಶ್ರೀ BS Venkataswamy ನಾಯ್ಡುರವರು, R ಅಶೋಕ್ರವರ ನೇತೃತ್ವದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ 30 ಅಡಿ ಎತ್ತರದ ಶ್ರೀ ಅಭಯ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ನಿನ್ನೆ ಸಹಸ್ರಾರು ಸಂಖ್ಯೆ ಭಕ್ತಾದಿಗಳ ಜೊತೆ ಕಳಶಾರಾಧನೆ ಮತ್ತು ವಿವಿಧ ರೀತಿಯ ಹೋಮ ಪೂಜೆ ಎಲ್ಲವನ್ನು ಸಕಲ ಶಾಸ್ತ್ರೋಕ್ತವಾಗಿ ನೆರವೇರಿಸಿ, ಇಂದು ಬೆಳಗ್ಗೆ 9:30ಕ್ಕೆ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿ ಸಾವಿರಾರು ಭಕ್ತರಿಗೆ ಪ್ರಸಾದ ವಿತರಣೆ ಮತ್ತು ಇಲ್ಲಿ ಎಲ್ಲ ಬಂದಿರೋ ಭಕ್ತರಿಗೆಲ್ಲ 30 ಅಡಿ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಅಶೋಕ್ ಸಾಹೇಬರ ನೇತೃತ್ವದಲ್ಲಿ ನಮ್ಮ ಮಾಜಿ BBMP BS Venkataswamy ನಾಯ್ಡುರವರು ಈ ದೇವಸ್ಥಾನದ ಸಂಸ್ಥಾಪಕರು, ಅವರ ಮುಂದಾಳತ್ವದಲ್ಲಿ ಈ ದೇವಸ್ಥಾನದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ.
ಇದೇ ಸಂದರ್ಭದಲ್ಲಿ ಏನಾದ್ರು ಅನುದಾನ
ಅನ್ನ ಅದೇ ಒಂದು 5,000 ಜನಕ್ಕೆ ಪ್ರಸಾದ ವಿತರಣಾ ಕಾರ್ಯಕ್ರಮ ಮಾಡಿದ್ರು.
ಈ ಭಾಗದಲ್ಲಿ ದೇವಸ್ಥಾನಗಳು ಸುಮಾರು ವರ್ಷದಿಂದ ತುಂಬಾ ಯಾರು ಇಂಪ್ರೂವ್ಮೆಂಟ್ ಮಾಡ್ದಿರಾನೇ ಇದ್ರು. ಈಗ ಇವರು ಕಾರ್ಪೊರೇಟರ್ ಆಗಿ ಎರಡು ಸಲ ವಿನ್ ಆದ್ಮೇಲೆ ಸುಮಾರು ದೇವಸ್ಥಾನಗಳನ್ನೆಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಈ ಭಾಗದ ಹೆಣ್ಮಕ್ಳಿಗಾಗ್ಲಿ, ಬಡ ಮಕ್ಳಿಗಾಗ್ಲಿ, ಸ್ಕೂಲ್ ಫೀಸ್ದು, ಹೆಣ್ಮಕ್ಳಿಗೆ ಏನಾದ್ರು ಕಷ್ಟ ಆ ಥರ ಏನಾದ್ರು ಬಂದು ಹೇಳಿದ್ರು ಅವ್ರಿಗೆಲ್ಲರಿಗೂ ಸಹಾಯ ಮಾಡೋದ್ರಲ್ಲಿ ತುಂಬಾ ಅನುಕೂಲ ಮಾಡ್ಕೊಡ್ತಾರೆ. ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ಆ ದೇವರು ಆಂಜನೇಯ ಸ್ವಾಮಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾರೆ.